ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಕಂಪನಿಗಳ ಕ್ಯೂ ಫೋರ್ ರಿಸಲ್ಟ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಎರಡು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕಂಪನೀಸ್, ನಾವು ನೀವೆಲ್ಲ ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್, ಜೊತೆಗೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನೀಸ್, ಜೊತೆಗೆ ಇಂಪಾರ್ಟೆಂಟ್ ಆಗಿ ಸರ್ಕಾರಿ ಕಂಪನಿಗಳು. ಇವತ್ತು ತಮ್ಮ ಕ್ಯೂ ಫೋರ್ ರಿಸಲ್ಟ್ ಅನ್ನ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಮಾಡಿದೆ. ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನೋಡೋಣ ಕಂಪನಿಗಳ ನಂಬರ್ಸ್ ಹೇಗಿದೆ ಅಂತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ I R C T C ಅಥವಾ Indian Railway Catering and Tourism Corporation Limited ಇವತ್ತು one point six percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಯ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ರಿಯಾಕ್ಷನ್ ನಾಳೆ ನೋಡಬೇಕಾಗಿದೆ. ಸೊ ಬನ್ನಿ ನೋಡೋಣ ರಿಸಲ್ಟ್ ಹೇಗಿದೆ ಅಂತ. ಸೊ ಮೊದಲಿಗೆ ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ನೋಡ್ಬೋದು ನೀವು ಇಲ್ಲಿ four rupees per share dividend announce ಮಾಡಿದೆ. ನಂತರ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ನಾವು ನೋಡೋದಾದ್ರೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಅಮೌಂಟ್ ಎಲ್ಲಾನು ಕೂಡ ಲ್ಯಾಕ್ಸ್ ಅಲ್ಲಿ ಇದೆ. ನೀವು ಇಲ್ಲಿ ನೋಡಬಹುದು, ಎಕ್ಸೆಪ್ಟ್ ಇ ಪಿ ಎಸ್. ಉಳಿದ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಟೋಟಲ್ ಇನ್ಕಮ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ ಒಂದು ಲಕ್ಷದ ನಾನೂರ ಇಪ್ಪತ್ತೆಂಟು ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ ಒಂದ್ ಲಕ್ಷದ ಹದಿನಾರು ಸಾವಿರದ ಮುನ್ನೂರ ಎಂಬತ್ತಾರು ಲಕ್ಷ, ಈಗ ಒಂದ್ ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರ ನಲವತ್ತು ಲಕ್ಷ. ಅಂದ್ರೆ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ರೆವಿನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡೋದಾದ್ರೆ ಹಿಂದಿನ ವರ್ಷ ಅರವತ್ತೈದು ಸಾವಿರದ ಐನೂರ ಐವತ್ತೆರಡು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೆಂಟು, ಈಗ ಎಂಬತ್ತೊಂದು ಸಾವಿರದ ಮುನ್ನೂರ ಮೂವತ್ತು. ಎಕ್ಸ್ಪೆನ್ಸಸ್ ಸ್ವಲ್ಪ ಜಾಸ್ತಿನೇ ಆಗಿದೆ ಈ ಕ್ವಾರ್ಟರ್ ಅಲ್ಲಿ, ಅದನ್ನ ನೋಡಬಹುದು. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, profit before exceptional items and tax. ನೋಡಬಹುದು, ಹಿಂದಿನ ವರ್ಷ ಮೂವತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೈದು ಇತ್ತು. ಹಿಂದಿನ ಕ್ವಾರ್ಟರ್ಲಿ ನಲವತ್ತೆರಡು ಸಾವಿರದ ಎಂಬತ್ತೇಳು, ಈಗ ಮೂವತ್ತೇಳು ಸಾವಿರದ ನಾನೂರ ಹತ್ತು. ಸೊ ಖರ್ಚುಗಳು ಜಾಸ್ತಿ ಆಗಿದ್ರಿಂದ ಕ್ವಾರ್ಟರ್ ಆನ್ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಕಡಿಮೆ ಆಯಿತು. ಬಟ್ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಈಗಲೂ ಕೂಡ ಇಂಪ್ರೂವ್ ಆಗಿದೆ. ಸೊ ನಂತರ ಎಕ್ಸೆಪ್ಷನಲ್ ಐಟಮ್ಸ್ ಕೂಡ ಇದೆ. ನೋಟ್ ನಂಬರ್ ನೈನ್ ಅಲ್ಲಿ ಇದು ಯಾಕೆ ಆಡ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ, ನೋಡೋಣ ಅದನ್ನು ಕೂಡ. ಆಕ್ಚುಲಿ ಈ ಕ್ವಾರ್ಟರ್ ಅಲ್ಲಿ ಏಳ್ನೂರ ಎಂಬತ್ತೆಂಟು ಲಕ್ಷ ಆಡ್ ಆಗಿದೆ. ಹಿಂದಿನ ಕ್ವಾರ್ಟರ್ ಅಲ್ಲಿ ಸಾವಿರದ ನಾನೂರ ಐವತ್ತೊಂದು ಲಕ್ಷ ಮೈನಸ್ ಆಗಿತ್ತು. ಈ ಎಕ್ಸೆಪ್ಷನಲ್ ಐಟಮ್ಸ್ ನ ನಂತರ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ again year on year performance ಚೆನ್ನಾಗಿದೆ, but quarter on quarter down ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಲಾಸ್ಟ್ ಇಯರ್ ಅಲ್ಲೂ ಕೂಡ ಎರಡ್ ಸಾವಿರದ ಐನೂರ ಎಂಬತ್ನಾಲ್ಕು ಲಕ್ಷ ಎಕ್ಸೆಪ್ಷನಲ್ ಐಟಮ್ಸ್ ಇತ್ತು. ನಂತರ ವೇರಿಯಸ್ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ನಾವು net profit for the period ನೋಡೋದಾದ್ರೆ ನೋಡಬಹುದು, ಹಿಂದಿನ ವರ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತಿತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಈಗ ಇಪ್ಪತ್ತೆಂಟು ಸಾವಿರದ ನಾನೂರ ಹದಿನೆಂಟು. ಇಲ್ಲಿ ಅಗೇನ್ ಇಯರ್ ಆನ್ ಇಯರ್ ಚೆನ್ನಾಗಿದೆ performance, quarter on quarter down ಇದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ನಂತರ ಇ ಪಿ ಎಸ್ ಅಲ್ಲಿ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಇದು ಕೂಡ ಅಡ್ಜಸ್ಟ್ ಆಗುತ್ತೆ. ತ್ರೀ ಪಾಯಿಂಟ್ ಫೋರ್ ಏಟ್ ಇಂದ three point five five, last quarter ಅಲ್ಲಿ ತ್ರೀ ಪಾಯಿಂಟ್ ಸೆವೆನ್ ಫೈವ್.
So quarter on quarter down, year on year improvement. ನಂತರ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನಾವು ಅಬ್ಸರ್ವ್ ಮಾಡೋದಾದ್ರೆ, ಕಂಪನಿ ಯಾವೆಲ್ಲ ಸೆಗ್ಮೆಂಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೀವು ಇಲ್ಲಿ ನೋಡಬಹುದು. ಕ್ಯಾಟರಿಂಗ್ ಸರ್ವಿಸಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ನಂತರ ರೈಲ್ ನೀರ್ ಸೆಗ್ಮೆಂಟ್, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ನಂತರ ಇಂಟರ್ನೆಟ್ ಟಿಕೆಟಿಂಗ್, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, year on year and quarter on quarter. ನಂತರ ಟೂರಿಸಂ ಅಲ್ಲೂ ಕೂಡ ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ಕ್ವಾರ್ಟರ್ ಆನ್ ಕ್ವಾರ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ನಂತರ ಸ್ಟೇಟ್ ತೀರ್ಥ, ಇಲ್ಲಿ year on year performance down ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಇಂಪ್ರೂವ್ ಇದೆ. ಸೊ ಕಂಪನಿಯ ಮೇನ್ ಕೋರ್ ಬಿಸ್ನೆಸಸ್ ಅಂತಂದ್ರೆ ಮೊದಲನೇದಾಗಿ ಕ್ಯಾಟರಿಂಗ್. ಇಲ್ಲಿ ನೋಡಬಹುದು, ಐವತ್ಮೂರು ಸಾವಿರದ ಎಂಟ್ ಎಂಬತ್ತೆರಡು ಲಕ್ಷ ಕಂಪನಿಯ ರೆವಿನ್ಯೂ ಇದೆ ಈ ಕ್ವಾರ್ಟರ್ ಅಲ್ಲಿ. ನಂತರ ಇಂಟರ್ನೆಟ್ ಟಿಕೆಟಿಂಗ್ ಮೂವತ್ನಾಲ್ಕು ಸಾವಿರದ ಇನ್ನೂರ ನಲವತ್ತೊಂದು ಲಕ್ಷ. ಕೋರ್ ಬಿಸ್ನೆಸಸ್ ಏನಿದೆ, ಇಲ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಬೇರೆ ಬಿಸ್ನೆಸ್ಗಳಲ್ಲಿ ಎಸ್ಪೆಷಲಿ ಟೂರಿಸಂ, ಸ್ಟೇಟ್ ತೀರ್ಥ ಹಾಗೆ ಕ್ಯಾಟರಿಂಗ್ ಅಲ್ಲಿ ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ಇದೆ. ಸೊ ಅದನ್ನ ನೋಡಬಹುದು. ನಾವು ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡೋದಾದ್ರೆ, ಖಂಡಿತ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪನಿಯ ಪರ್ಫಾರ್ಮೆನ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಇದೆ, especially EBITDA and net profit ಅಲ್ಲಿ. ಬಟ್ ರೆವಿನ್ಯೂ ವೈಸ್ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಯಾವುದೇ ರೀತಿಯ ಡೌನ್ ಫಾಲ್ ಇಲ್ಲ. ಬಟ್ ಖರ್ಚುಗಳನ್ನ ಜಾಸ್ತಿ ಮಾಡಿರೋದ್ರಿಂದ ಕಂಪನಿಯ ಪ್ರಾಫಿಟ್ ಕಡಿಮೆ ಆಗಿದೆ. ಸೊ ಅದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು I R C T ಸಿಯ ನಂಬರ್ಸ್ ಅಲ್ಲಿ. ಅನಂತರ ನಿಮಗೆ ಕಂಪನಿ ಬಗ್ಗೆ ಅಂತೂ ಗೊತ್ತಿದೆ, ಸಾಕಷ್ಟು ಸಲ ನಾನು ಕೂಡ ಕವರ್ ಮಾಡಿದ್ದೀನಿ. ಎಂಬತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನಾವು ನೋಡಿದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅರವತ್ತೇಳು ಪರ್ಸೆಂಟ್ ಪರ್ಫಾರ್ಮ್ ಮಾಡಿದೆ. ಫೈವ್ ಇಯರ್ಸ್ ಅಲ್ಲಿ almost six hundred percent positive ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರ ಇಂದ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕರೆಕ್ಷನ್ ಆಗಿತ್ತು, ನೋಡಬಹುದು, ನಲವತ್ತೇಳು ನಲವತ್ತೆಂಟು ಪರ್ಸೆಂಟ್. ನಂತರ ಈಗಿನ ಲೆವೆಲ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಫ್ಲಾಟಿಶ್ ಇದೆ. ಸೊ ಅಷ್ಟು ಕೂಡ ರಿಕವರ್ ಆಗಿದೆ ಆಸ್ ಆಫ್ now company. ಹಾಗಾಗಿನೇ ನಾನು ಹೇಳೋದು, ಯಾವಾಗಲೂ ಕೂಡ ಒಳ್ಳೆ ಸ್ಟಾಕ್ಗಳನ್ನ ಬೈ ಮಾಡೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಅವುಗಳನ್ನ ಹೋಲ್ಡ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈ ಕಂಪನಿ ಈ ಹಿಂದೆ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ನೀವಿಲ್ಲೂ ಕೂಡ ನೋಡಬಹುದು, ಒಂದು ರ್ಯಾಲಿಯ ನಂತರ ಒಳ್ಳೆ ಪ್ರಮಾಣದಲ್ಲಿ ಕರೆಕ್ಷನ್ ಆಗಿತ್ತು, ನಂತರ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕಂಡು ಬಂದಿದ್ದು. ಸೊ ಈಗಲೂ ಕೂಡ ಒಳ್ಳೆ ಡೌನ್ ಆಗಿತ್ತು, ಈಗ ರಿಕವರ್ ಆಗಿದೆ. ಇನ್ನು ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನು ನಾವು ಮುಂದಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗಬಹುದು. ಹಾಗೆ ಈಗಾಗಲೇ ನಿಮಗೆ ಗೊತ್ತಿದೆ, ಎಲೆಕ್ಷನ್ಸ್ ಇದೆ. ಸೊ ಎಲೆಕ್ಷನ್ಸ್ ನಂತರ ಯಾವ ರಿಸಲ್ಟ್ ಬರುತ್ತೆ ಅನ್ನೋದು ಕೂಡ ಇವುಗಳ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ, ಯಾಕಂದ್ರೆ ಸರ್ಕಾರಿ ಕಂಪನಿ ಆಗಿರೋದ್ರಿಂದ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಟ್ ಎಲೆಕ್ಷನ್ಸ್ ಬರುತ್ತೆ ಹೋಗುತ್ತೆ, ಈ ಕಂಪನಿಯ ಪರ್ಫಾರ್ಮೆನ್ಸ್ ನಾರ್ಮಲ್ ಆಗಿರುತ್ತೆ. ಯಾಕಂದ್ರೆ ಕಂಪನಿಯ ಬಿಸ್ನೆಸ್ ಟ್ರೈನ್ಸ್ ಓಡಿಸೋದು, ಟಿಕೆಟ್ ಬುಕ್ ಮಾಡೋದು, ಊಟ ತಿಂಡಿ ಸಪ್ಲೈ ಮಾಡೋದು, ಕೇಟರಿಂಗ್ ಸರ್ವಿಸ್. ಹಾಗಾಗಿ ಅದರ ಬಿಸ್ನೆಸ್ಗೆ ಯಾವುದೇ ರೀತಿಯ ಅಡ್ಡಿ ಆಗೋದಿಲ್ಲ, ನಡೀತಾ ಇರುತ್ತೆ. ಫಾರ್ ಟೈಮ್ ಬೀಯಿಂಗ್ ಕರೆಕ್ಷನ್ ಆಗ್ಬೋದು ಅಷ್ಟೇ. ಇನ್ ಕೇಸ್ ಅನ್ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬಂದ್ರೆ. ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬಂದ್ರೆ ಅಬ್ವಿಯಸ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದೇ ಆಗುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ನಾಳೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಯಾಕಂದ್ರೆ result quarter on quarter down performance ಇದೆ, ಬಟ್ ಇಯರ್ ಆನ್ ಇಯರ್ ಚೆನ್ನಾಗಿದೆ. ನೋಡೋಣ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನಂತರ ಎರಡನೇ ಸ್ಟಾಕ್ ಬರೋದಾದ್ರೆ ಎನ್ ಬಿ ಸಿ ಸಿ. ಇದು ಕೂಡ ಕಂಪನಿ ತನ್ನ ರಿಸಲ್ಟ್ ಅನ್ನ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಮಾಡಿದೆ. ಹಾಗಾಗಿ ರಿಯಾಕ್ಷನ್ ನಾಳೆನೆ ನೋಡ್ಲಿಕ್ಕೆ ಸಿಗೋದು. ರಿಸಲ್ಟ್ಗೆ ಮುಂಚೆ four point three one percent down fall stock ಅಲ್ಲಿ ಕಂಡು ಬಂದಿದೆ.
ಬನ್ನಿ, ಕಂಪನಿಯ ರಿಸಲ್ಟ್ ಅನ್ನು ನೋಡೋಣ. ಸೊ ಮೊದಲಿಗೆ ಕಂಪನಿ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ. ನೋಡಬಹುದು, ಜೀರೋ ಪಾಯಿಂಟ್ ಸಿಕ್ಸ್ ತ್ರೀ ಅಂದ್ರೆ sixty three paise per share dividend announce ಮಾಡಿದೆ ಎನ್ ಬಿ ಸಿ ಸಿ. ನಂತರ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ಗೆ ಬಂದಿದ್ದೀನಿ. ಇಲ್ಲಿ ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್ ಅಲ್ಲಿ ಇದೆ ಇಲ್ಲಿ ಮೆನ್ಷನ್ ಮಾಡಿರುವಂತ ಅಮೌಂಟ್ ಎಲ್ಲಾನು ಕೂಡ. ಇಲ್ಲಿನ ಟೋಟಲ್ ಇನ್ಕಮ್ ಅನ್ನ ನೋಡುತ್ತೆ ನೋಡಬಹುದು, ಹಿಂದಿನ ವರ್ಷ ಎರಡು ಲಕ್ಷದ ಎಂಬತ್ತಾರು ಸಾವಿರದ ಆರುನೂರ ನಲವತ್ತೊಂಬತ್ತಿತ್ತು. ಹಿಂದಿನ ಕ್ವಾರ್ಟರ್ಲಿ ಎರಡು ಲಕ್ಷದ ನಲವತ್ತೆಂಟು ಸಾವಿರದ ಇನ್ನೂರ ನಲವತ್ತೊಂದು, ಈಗ ನಾಲ್ಕು ಲಕ್ಷದ ಏಳು ಸಾವಿರದ ಐನೂರ ಎಂಬತ್ತಾರು. ಸೊ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಎಕ್ಸ್ಪೆನ್ಸಸ್ ಎಕ್ಸ್ಪೆನ್ಸಸ್ ನೋಡ್ಬೋದು. ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರದ ಎಪ್ಪತ್ತೆರಡು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಎರಡು ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ಐವತ್ತು, ಹಾಗೆ ಈಗ ಮೂರು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರ ಅರವತ್ತೈದು. ಸೊ ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿನೇ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ನೋಡಬಹುದು, ಹಿಂದಿನ ವರ್ಷ ಹದಿನೈದು ಸಾವಿರದ ಐನೂರ ಎಪ್ಪತ್ತೇಳು, ಹಿಂದಿನ ಕ್ವಾರ್ಟರ್ಲಿ ಹದಿನೇಳು ಸಾವಿರದ ನಾನೂರ ತೊಂಬತ್ತು, ಈಗ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಇಪ್ಪತ್ತೊಂದಿದೆ. ಸೊ ಕ್ಲಿಯರ್ ಆಗಿ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ನಿಯರ್ಲಿ ಡಬಲ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಕಂಪನಿಯ ಪಿ ಬಿ ಟಿ. ನಂತರ ಎಕ್ಸೆಪ್ಷನಲ್ ಐಟಮ್ಸ್ ನೋಡಿದ್ರೆ ಇಲ್ಲೂ ಕೂಡ ಕೆಲವೊಂದು ಎಕ್ಸೆಪ್ಷನಲ್ ಐಟಮ್ಸ್ ಇದೆ. ನೋಡಬಹುದು, ಒಂಬತ್ತು ಸಾವಿರದ ಐನೂರ ಅರವತ್ತೈದು ಮೈನಸ್ ಆಗಿದೆ. ಹಾಗಾಗಿ ಪರ್ಫಾರ್ಮೆನ್ಸ್ ಸ್ವಲ್ಪ ಡೌನ್ ಆಗುತ್ತೆ ಪಿ ಬಿ ಟಿಗೆ. ಹಿಂದಿನ ವರ್ಷ ಎರಡ್ ಸಾವಿರದ ಇನ್ನೂರ ಐವತ್ತೆರಡು ಇತ್ತು, ಸರಿ, ಹಿಂದಿನ ಕ್ವಾರ್ಟರ್ ಅಲ್ಲಿ. ಹಿಂದಿನ ವರ್ಷ ನಾನೂರ ಎಪ್ಪತ್ತೇಳು ಇತ್ತು. ಈಗ ಸ್ವಲ್ಪ ಎಕ್ಸೆಪ್ಷನಲ್ ಐಟಮ್ಸ್ ಜಾಸ್ತಿನೇ ಆಗಿದೆ. ಹಾಗಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಯ್ತು ಓವರ್ ಆಲ್. ಆದ್ರೆ ಸ್ಟಿಲ್ ಅಪ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period ನೋಡಬಹುದು, ಹನ್ನೊಂದು ಸಾವಿರದ ಮುನ್ನೂರ ಅರವತ್ತೆಂಟು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಹನ್ನೊಂದು ಸಾವಿರದ ಮುನ್ನೂರ ಐವತ್ತಾರು, ಈಗ ಹದಿನಾಲ್ಕು ಸಾವಿರದ ನೂರ ನಲವತ್ತೊಂಬತ್ತು. ಸೊ ಎಲ್ಲ ಎಕ್ಸೆಪ್ಷನಲ್ ಐಟಮ್ಸ್ನ ನಂತರ, ಟ್ಯಾಕ್ಸ್ನ ನಂತರ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಇ ಪಿ ಎಸ್ ಅಲ್ಲೂ ಕೂಡ ನೋಡಬಹುದು. ಸೊ ಅದೇ ಪ್ರಪೋರ್ಷನೇಟ್ ಇಲ್ಲೂ ಕೂಡ ಅಪ್ ಆಗಿದೆ. ಜೀರೋ ಪಾಯಿಂಟ್ ಸಿಕ್ಸ್ ಇಂದ ಜೀರೋ ಪಾಯಿಂಟ್ ಸೆವೆನ್ ಸಿಕ್ಸ್ ಆಗಿದೆ. ಹಿಂದಿನ ಕ್ವಾರ್ಟರ್ಲಿ ಜೀರೋ ಪಾಯಿಂಟ್ ಸಿಕ್ಸ್ ಟು ಇತ್ತು. ಓವರ್ ಆಲ್ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹಾಗೆ ಸೆಗ್ಮೆಂಟ್ ವೈಸ್ ರೆವೆನ್ಯೂ ಕೂಡ ನೋಡಬಹುದು. ಪಿ ಎಂ ಸಿ ಸೆಗ್ಮೆಂಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, year on year and quarter on quarter. Real estate ಅಲ್ಲೂ ಕೂಡ ಕ್ವಾರ್ಟರ್ ಆನ್ ಕ್ವಾರ್ಟರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಇಯರ್ ಆನ್ ಇಯರ್ ಸ್ವಲ್ಪ ಡೌನ್ ಇದೆ. ಇ ಪಿ ಸಿ ಸೆಗ್ಮೆಂಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, year on year and quarter on quarter. ಮೂರು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು ಕೂಡ ಸರ್ಕಾರಿ ಕಂಪನಿ. ಇಲ್ಲೇ ಇದೆ ನೋಡಬಹುದು, ಎ ನವರತ್ನ ಕಂಪನಿ. ಸೊ ರಿಸಲ್ಟ್ ಚೆನ್ನಾಗಿದೆ. ನೋಡೋಣ ರಿಯಾಕ್ಷನ್ ನಾಳೆ ಯಾವ ರೀತಿ ಇರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಹಾಗೆ ಕಂಪನಿ ಬಗ್ಗೆ ನೋಡೋದಾದ್ರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ two twenty eight percent positive performance ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಕನ್ಸಾಲಿಡೇಟ್ ಕೂಡ ಆಗಿದೆ. ಯಾವುದೇ ಕಂಪನಿ ಈ ರೀತಿ ಕನ್ಸಾಲಿಡೇಟ್ ಆಗೋದು ಒಳ್ಳೆ ಸೈನ್. ಆಲ್ಮೋಸ್ಟ್ ಇಲ್ಲಿ ಬಯರ್ಸ್ ರಿಸಲ್ಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು, ಆಲ್ಮೋಸ್ಟ್ ಎರಡು ಮೂರು ತಿಂಗಳಿಂದ ಕೂಡ. ಸೊ ನೋಡೋಣ ರಿಸಲ್ಟ್ ಯಾವ ರೀತಿ ಬರುತ್ತೆ ಅನ್ನೋದ್ರ ಮೇಲೆ ನಂತರ ಡಿಸಿಷನ್ ತಗೊಳ್ಳಬಹುದು.
ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಟ್ವೆಂಟಿ ಫೋರ್ ಪರ್ಸೆಂಟ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇರಲಿಲ್ಲ. ಬಟ್ ಲಾಸ್ಟ್ ಒನ್ ಇಯರ್ ಅಲ್ಲಿ ಎಕ್ಸೆಪ್ಷನಲ್ ಗೇನ್ ಅನ್ನ ಕಂಪನಿ ಇನ್ವೆಸ್ಟರ್ಸ್ಗೆ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಎರಡ್ ಸಾವಿರದ ಹದಿನೇಳರ ಹೈಯಿಂದ ತುಂಬಾನೇ ಡೌನ್ ಇತ್ತು. ಈಗ ಎರಡ್ ಸಾವಿರದ ಹದಿನೇಳರ ಹೈಯನ್ನು ಬ್ರೇಚ್ ಮಾಡಿ ಮತ್ತೆ ಸ್ವಲ್ಪ ಡೌನ್ ಆಗಿ ಸೇಮ್ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಿದೆ. ನೋಡೋಣ ಕಂಪನಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಇಲ್ಲೂ ಕೂಡ ಅಷ್ಟೇ, ಬೈಯರ್ಸ್ ಅಬ್ವಿಯಸ್ಲಿ ಎಲೆಕ್ಷನ್ ರಿಸಲ್ಟ್ ಗೋಸ್ಕರ ವೇಟ್ ಮಾಡಬಹುದು. ನಂತರ ಡಿಸಿಷನ್ ತಗೊಳ್ಳೋದು ಬೆಟರ್. ಯಾಕಂದ್ರೆ ಇದು ಕೂಡ ಒಂದು ಸರ್ಕಾರಿ ಕಂಪನಿ ಆಗಿರೋದ್ರಿಂದ ರಿಸಲ್ಟ್ ಅಲ್ಪ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುತ್ತೆ. ಅದು ನೆಗೆಟಿವ್ ಇರ್ಬೋದು ಅಥವಾ ಪಾಸಿಟಿವ್ ಇರ್ಬೋದು. ನೋಡೋಣ, ಹೋಪ್ ಫಾರ್ the best ಅಂತ ಹೇಳ್ಬೋದು. ಜೊತೆಗೆ ನಾಳೆ ಈ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ನಾನು ಅವಾಗಲೇ ನೋಟ್ ಮಿಸ್ ಮಾಡಿದ್ವಿ I R C T C numbers ಅಲ್ಲಿ. ಸೊ ನೋಟ್ ನೋಡೋಣ ಬನ್ನಿ ಏನ್ ಹೇಳುತ್ತೆ ಅಂತ. ಯಾಕಂದ್ರೆ ಎಕ್ಸೆಪ್ಷನಲ್ ಐಟಮ್ಸ್ ಇತ್ತು. ನೋಟ್ ನಂಬರ್ ನೈನ್ ನೋಡೋಣ. ನೋಡಬಹುದು, For the current financial year twenty-three twenty-four, net expense on account of exceptional items amounting five eight five three lakh includes five one two six lakhs being provision made towards revised fixed, variable and custody charges for the two Tejas Express trains. ಅಂದ್ರೆ ಅಷ್ಟನ್ನ ಪ್ರಾವಿಷನಿಂಗ್ ಮಾಡಿದ್ದಾರೆ, ತೇಜಸ್ ಎಕ್ಸ್ಪ್ರೆಸ್ ಟ್ರೈನ್ಸ್ ಗೆ ಪ್ರಾವಿಷನಿಂಗ್ ಮಾಡಿದ್ದಾರೆ. ಆ ಕಾರಣದಿಂದ ಕಂಪನಿ ಪ್ರಾಫಿಟ್ ಇಂದ ಅಷ್ಟು ಅಮೌಂಟ್ ಅನ್ನ ಎತ್ತಿಟ್ಟಿದ್ದಾರೆ. ಹಾಗಾಗಿ ಈ ಎಕ್ಸೆಪ್ಷನಲ್ ಐಟಮ್ ಆಡ್ ಆಗಿದೆ ಈ ವರ್ಷ ಪೂರ್ತಿ ಮೂರು ಕ್ವಾರ್ಟರ್ಲು ಕೂಡ. ಸೊ ಎರಡು ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. N B C C numbers ಅಂತೂ ತುಂಬಾ ಚೆನ್ನಾಗಿದೆ. I R C T C quarter on quarter ಸ್ವಲ್ಪ ಡೌನ್ ಇದೆ performance, but year on year ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.